ನಮಸ್ಕಾರ ವೀಕ್ಷಕರೇ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡೋಡಿ ಹೋಗಿ ಕೊನೆಗೆ ರಾಯ್ಬರೇಲಿಯಲ್ಲಿ ನಿಂತಿರೋ ರಾಹುಲ್ಗೆ ಬ್ಯಾಕ್ ಟು ಬ್ಯಾಕ್ ಸಂಕಷ್ಟ ಉಂಟಾಗ್ತಾ ಇದೆ. ಚುನಾವಣೆ ಎದುರಿಸೋ ಮುನ್ನವೇ ಕಾನೂನು ಎದುರಿಸೋ ಪರಿಸ್ಥಿತಿ ಬಂದಿದೆ. ಅದು ಕೂಡ ಎದುರಾಳಿ ಪಕ್ಷಗಳಿಂದಲ್ಲ, ಜನಸಾಮಾನ್ಯರಿಂದ. ಈ ಮಧ್ಯೆ ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದ ನಾಯಕಿಯೊಬ್ಬಳು ರಾಮ ಮಂದಿರಕ್ಕೆ ವಿಸಿಟ್ ಮಾಡಿದ್ದಕ್ಕೆ ಕಾಂಗ್ರೆಸ್ ಟಾರ್ಚರ್ ಕೊಟ್ಟಿತ್ತು ಅನ್ನೋ ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿದ್ದಾಳೆ. ಇನ್ನೊಂದೆಡೆ ಬಿಜೆಪಿಯ ಫೈರ್ ಬ್ರ್ಯಾಂಡ್ ನೂಪುರ್ ಶರ್ಮಾ ಕಟ್ಟರ್ ಹಿಂದುತ್ವವಾದಿ ಶಾಸಕ ರಾಜಾ ಸಿಂಗ್ರನ್ನ ಕೊಲ್ಲೋದಕ್ಕೆ ದೊಡ್ಡ ಮಟ್ಟದ ಸಂಚು ನಡೆದಿತ್ತು. ಪೊಲೀಸ್ ಮೆಗಾ ಆಪರೇಷನ್ನಲ್ಲಿ ದುಷ್ಕರ್ಮಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಎಲೆಕ್ಷನ್ ಗೆಲ್ಲೋದಕ್ಕೆ ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ಒಂದು ಲಕ್ಷದ ಆಮಿಷಗಳನ್ನ ಒಡ್ತಾ ಇದ್ದು, ಅದರ ರಿಯಾಲಿಟಿ ಏನು ಅನ್ನೋದನ್ನ ಅಣ್ಣಾಮಲೈ ಪಿನ್ ಟು ಪಿನ್ ಬಿಚ್ಚಿಡ್ತಾ ಇದ್ದಾರೆ. ಮತ್ತೊಂದೆಡೆ ಕಾಶ್ಮೀರದ ಫಾರೂಕ್ ಅಬ್ದುಲ್ಲಾ ಮತ್ತೊಮ್ಮೆ ಪಾಕ್ ಪರ ಮಾತನಾಡುವ ಮೂಲಕ ತಮ್ಮ ಮನಸ್ಥಿತಿ ಏನು ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ರಾಹುಲ್ರ ನಸೀಬು ಸ್ವಲ್ಪನೂ ಚೆನ್ನಾಗಿಲ್ಲ ಅನ್ಸುತ್ತೆ. ಅದೇನೇ ಪ್ಲಾನ್ ಮಾಡಿದ್ರು ಬಿಜೆಪಿ ವಿರುದ್ಧ ಅದ್ಯಾವ ಟಾಪಿಕ್ ತೆಗೆದುಕೊಂಡು ಬಂದ್ರೂ ಬ್ಯಾಕ್ ಫೈರ್ ಆಗ್ತಾ ಇದೆ. ಕೊನೆ ಗಳಿಗೆಯಲ್ಲಿ ರಾಯ್ಬರೇಲಿಯಲ್ಲಿ ಸ್ಪರ್ಧಿಸೋ ಬಗ್ಗೆ ರಾಹುಲ್ ನಿರ್ಧಾರ ಕೈಗೊಂಡಿದ್ದೇ ರಾಜಕೀಯವಾಗಿ ದೊಡ್ಡ ಮುಖಭಂಗ. ಈಗ ಅವರ ವಿರುದ್ಧ ಸಾರ್ವಜನಿಕರೇ ರೊಚ್ಚಿಗೇಳ್ತಾ ಇರೋದು ಫಲಿತಾಂಶ ಏನಿರಬಹುದು ಅನ್ನೋದನ್ನ ಹೇಳಿದಂತೆ ಭಾಸವಾಗ್ತಾ ಇದೆ. ನಾಮಿನೇಷನ್ ಫೈಲ್ ಮಾಡೋದಕ್ಕೆ ಬಂದಾಗ್ಲೇ ರಾಹುಲ್ ಗಾಂಧಿ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕಿದ್ರು, ಗೋ ಬ್ಯಾಕ್ ಅಂತ ಕೂಗಿದ್ರು. ಈಗ ರಾಹುಲ್ ವಿರುದ್ಧ ಕೇಸ್ ಕೂಡ ಫೈಲ್ ಮಾಡಲಾಗಿದೆ. ಆತ ಭಾರತದ ಪ್ರಜೆ ಅಲ್ಲ, ಆತ ಭಾರತದ ಪ್ರಜೆ ಅನ್ನೋದನ್ನ ಸಾಬೀತುಪಡಿಸೋ ತನಕ ಚುನಾವಣೆಗೆ ನಿಲ್ಲೋ ಅರ್ಹತೆ ಇಲ್ಲ ಅನ್ನೋ ವಿಚಾರ ಇಟ್ಕೊಂಡು ಕೇಸ್ ಹಾಕಲಾಗಿದೆ. ಎರಡ್ ಸಾವಿರದ ಆರರಲ್ಲಿ ರಾಹುಲ್ ಗಾಂಧಿ ತಾವೊಬ್ಬ ಬ್ರಿಟಿಷ್ ಪ್ರಜೆ ಅನ್ನೋದನ್ನ ಬಹಿರಂಗಪಡಿಸಿದ್ರು. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಬ್ರಿಟಿಷ್ ಪ್ರಜೆಗಳು ಭಾರತದಲ್ಲಿ, ಅದರಲ್ಲೂ ಪ್ರಧಾನಿ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದಕ್ಕೆ ಅವಕಾಶ ಇಲ್ಲ ಅಂತ ಅಶೋಕ್ ಎನ್ನುವವರು ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾರೆ. ಅಲ್ಲದೆ ಎರಡು ವರ್ಷ ಕನ್ವಿಕ್ಟ್ ಆಗಿರೋ ರಾಹುಲ್ಗೆ ಚುನಾವಣೆಯನ್ನ ಸ್ಪರ್ಧಿಸೋ ಅರ್ಹತೆಯೇ ಇಲ್ಲ. ಆದ್ರಿಂದ ಎಲೆಕ್ಷನ್ ಕಮಿಷನ್ ಈ ಬಗ್ಗೆ ಗಮನ ಹರಿಸಿ ನಾಮಿನೇಷನ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಕೇಂದ್ರದಿಂದ ಕೂಡ ರಾಹುಲ್ ಗಾಂಧಿಗೆ ನೋಟಿಸ್ ನೀಡಲಾಗಿದೆ. ಭಾರತದ ಸಂವಿಧಾನದ ಅಡಿಯಲ್ಲಿ ಎರಡೆರಡು ಪೌರತ್ವ ಹೊಂದಲು ಸಾಧ್ಯವೇ ಇಲ್ಲ. ಆದ್ರಿಂದ ನಿಮ್ಮ ಮೇಲೆ ಬರ್ತಾ ಇರೋ ಆರೋಪದ ಸಂಬಂಧ ದಾಖಲೆ ಸಮೇತ ಮಾಹಿತಿ ನೀಡಿ ಅಂತ ಸೂಚನೆ ನೀಡಲಾಗಿದೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಪ್ರಿಯಾಂಕಾ ವಾದ್ರಾ, ರಾಹುಲ್ ಗಾಂಧಿ ಹುಟ್ಟಿ ಬೆಳೆದಿದ್ದು ಭಾರತದಲ್ಲಿ ಅಂತ ಎಲ್ರಿಗೂ ಗೊತ್ತು, ಈ ಆರೋಪ ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸುಳ್ಳೋ ನಿಜವೋ ದಾಖಲೆ ಸಮೇತ ಸಾಬೀತುಪಡಿಸಿದ್ರೆ ಮತ್ತೆ ಯಾರು ಪ್ರಶ್ನೆ ಮಾಡೋದಿಲ್ಲ. ಆದ್ರಿಂದ ಮೊದಲು ಉತ್ತರ ನೀಡಲಿ ಅಂತ ಜನರು ಹೇಳ್ತಾ ಇದ್ದಾರೆ.
ಇನ್ನೊಂದೆಡೆ ಈ ಹಿಂದೆ ರಾಹುಲ್ ಸ್ಪರ್ಧಿಸಿ ಸೋಲು ಕಂಡಿದ್ದ ಅಮೇಠಿಯಲ್ಲೂ ಗಾಂಧಿ ಕುಟುಂಬದ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ. ಹಿರಿಯ ಪತ್ರಕರ್ತ ರಾಜದೀಪ್ ಸರ್ದೇಸಾಯ್ ಅಮೇಠಿಯಲ್ಲಿ ಸರ್ವೆಗೆ ಬಂದಿರ್ತಾರೆ. ಈ ವೇಳೆ ಬಿಜೆಪಿ ಅಭ್ಯರ್ಥಿ ಸ್ಮೃತಿ ಇರಾನಿಗೆ ಪ್ರಶ್ನಿಸುವ ಅವರು, ನಿಮ್ಮ ಕ್ಷೇತ್ರದ ಸಾಮಾಜಿಕ ಸೂಚಕಗಳು ದೇಶದ ಸರಾಸರಿಗಿಂತ ಯಾಕೆ ಕಮ್ಮಿ ಇದೆ ಅಂತ ಕೇಳ್ತಾರೆ. ಇದಕ್ಕೆ ಉತ್ತರಿಸುವ ಸ್ಮೃತಿ, ಅದನ್ನ ಐವತ್ತು ವರ್ಷ ಈ ಕ್ಷೇತ್ರ ಆಳಿದ ಗಾಂಧಿ ಕುಟುಂಬವನ್ನ ಕೇಳಬೇಕು ಅಂತಾರೆ. ಈ ಹೊತ್ತಲ್ಲಿ ಅಲ್ಲಿ ನೆರೆದಿದ್ದ ಸಾರ್ವಜನಿಕರು ಗಾಂಧಿ ಕುಟುಂಬ ಈ ಕ್ಷೇತ್ರಕ್ಕೆ ಏನೂ ಮಾಡಿಲ್ಲ ಅಂತ ಕೂಗಾಡಿದ್ದಾರೆ. ಈ ಅಸಲಿ ಜನಾಭಿಪ್ರಾಯ ಗೊತ್ತಿರೋದ್ರಿಂದಲೇ ರಾಹುಲ್ ಅಮೇಥಿಯಿಂದ ಕಾಲ್ಕಿತ್ತಿದ್ದು ಅನ್ನೋದು ಮತ್ತೆ ಸಾಬೀತಾಗ್ತಾ ಇದೆ. ಒಂದು ಕಡೆ ಪ್ರಧಾನಿ ಅಭ್ಯರ್ಥಿ ರಾಹುಲ್ಗೆ ಸಂಕಷ್ಟಗಳು ಶುರುವಾಗಿದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಬಿಟ್ಟು ಹೋಗುವವರ ಪರೇಡ್ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ನ ಹಿರಿಯ ನಾಯಕಿ ಛತ್ತೀಸ್ಗಢದ ರಾಧಿಕಾ ಖೇರಾ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದ್ದಾರೆ. ರಾಜೀನಾಮೆಗೆ ಅವರು ನೀಡಿರೋ ಕಾರಣ ಎಲ್ಲರನ್ನ ಒಂದು ಸಲ ದಿಗ್ಭ್ರಮೆಗೊಳಿಸ್ತಾ ಇದೆ. ಹಿಂದೂ ಸಮುದಾಯಕ್ಕೆ ಸೇರಿರೋ ರಾಧಿಕಾ ರಾಮ ಮಂದಿರಕ್ಕೆ ಹೋಗುವ ಮನಸ್ಸು ಮಾಡಿರ್ತಾರೆ. ಅವರು ಅಯೋಧ್ಯೆಗೆ ಹೋಗಿ ಬಂದಿದ್ದೇ ತಡ ಕಾಂಗ್ರೆಸ್ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಛತ್ತೀಸ್ಗಢ ಕಾಂಗ್ರೆಸ್ ಕಚೇರಿಯಲ್ಲಿ ಅವರನ್ನ ಕೂಡಿ ಹಾಕಿ ತಳ್ಳಿ ದೈಹಿಕವಾಗಿ ಹಿಂಸೆ ನೀಡಿದ್ರು ಅನ್ನೋ ವಿಚಾರವನ್ನ ರಾಧಿಕಾ ಬಹಿರಂಗಪಡಿಸಿದ್ದಾರೆ. ಈ ವಿಚಾರವನ್ನ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೆ ತಿಳಿಸಿದ್ರು ಯಾರು ಕೂಡ ಅವರ ಬೆಂಬಲಕ್ಕೆ ನಿಂತು ನ್ಯಾಯ ಒದಗಿಸೋ ಕೆಲಸ ಮಾಡಲಿಲ್ಲ. ಇದೇ ಕಾರಣಕ್ಕೆ ರಾಧಿಕಾ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ. ಕಾಂಗ್ರೆಸ್ಗೆ ಅಯೋಧ್ಯೆ ರಾಮ ಮಂದಿರ ಕಂಡ್ರೆ ಆಗೋದಿಲ್ಲ ಅನ್ನೋದು ಭಾರತೀಯರಿಗೆ ಗೊತ್ತಾಗಿತ್ತು. ಆದ್ರೆ ಈ ಹಂತಕ್ಕೆ ದ್ವೇಷ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಇನ್ನು ರಾಮ ಮಂದಿರ ವಿಚಾರದಲ್ಲಿ ವಿಪಕ್ಷಗಳು ನೆಗೆಟಿವ್ ಹರಡಿಸೋದಕ್ಕೆ, ಓಲೈಕೆಗೆ, ಹೀಗೆ ಇನ್ನಿತರ ರಾಜಕೀಯ ಲಾಭಕ್ಕೆ ಮುಂದಾಗಿದ್ವು ಅನ್ನೋದನ್ನ ಜನರು ನೋಡಿದ್ದಾರೆ. ಆದ್ರೆ ರಾಮ ಮಂದಿರದ ಬಗ್ಗೆ ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ರೀತಿಯ ಅಸಮಾಧಾನ, ಆಕ್ಷೇಪ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ರಾಮ ಜನ್ಮಭೂಮಿ ಜಾಗದ ಸಂಬಂಧ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ ಎದುರು ಪಕ್ಷದ ಇಕ್ಬಾಲ್ ಅನ್ಸಾರಿಯೇ ಪ್ರಧಾನಿ ಮೋದಿ ಬೆನ್ನಿಗೆ ನಿಂತಿದ್ದಾರೆ. ಅಯೋಧ್ಯೆಯಲ್ಲಿ ಪ್ರಧಾನಿ ಮೋದಿ ನಡೆಸಿದ ಬೃಹತ್ ರೋಡ್ ಶೋನಲ್ಲಿ ಅವರು ಕೂಡ ಭಾಗಿಯಾಗಿದ್ರು. ಈ ವೇಳೆ ಮಾತನಾಡಿದ ಅವರು, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಬೇಕು ಅಂತ ಹೇಳಿದ್ದಾರೆ. ಬಿಜೆಪಿ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ಅನ್ನೋ ವಿಶ್ವಾಸ ನನಗೂ ಇದೆ. ಯಾಕಂದ್ರೆ ಭಾರತದ ಮುಕ್ಕಾಲುವಾಸಿ ಜನರು ಇದೇ ಅಭಿಪ್ರಾಯವನ್ನ ಹೊಂದಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಉತ್ತಮ ಆಡಳಿತ ಕಂಡಿರೋ ಜನರು ಮತ್ತೆ ಮೋದಿಯನ್ನ ಗೆಲ್ಲಿಸ್ತಾರೆ ಅಂತ ಹೇಳಿದ್ದಾರೆ. ಎಲ್ಲಾ ಬೆಳವಣಿಗೆಗಳನ್ನ ನೋಡ್ತಾ ಇರೋ ಜನರು ಬಿಜೆಪಿ ವಿರುದ್ಧ ಕಾಂಗ್ರೆಸ್ಗೆ ದ್ವೇಷ ಇದ್ರೆ ಪರವಾಗಿಲ್ಲ, ಆದ್ರೆ ರಾಮನ ಮೇಲೆ, ರಾಮ ಭಕ್ತರ ಮೇಲೆ ದ್ವೇಷ ಇರಿಸೋದು ಮಹಾ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲಾ ಜನವಿರೋಧಿ ಕೆಲಸದ ಆರೋಪ ಇದ್ರೂ ಕಾಂಗ್ರೆಸ್ ಆಫರ್ಗಳ ಮೇಲೆ ಆಫರ್ ನೀಡಿ ಎಲೆಕ್ಷನ್ ಗೆಲ್ಲೋದಕ್ಕೆ ಹವಣಿಸ್ತಾ ಇದೆ. ನಾವು ಅಧಿಕಾರಕ್ಕೆ ಬಂದ್ರೆ ಪ್ರತಿ ಬಡ ಕುಟುಂಬಕ್ಕೆ ವರ್ಷಕ್ಕೆ ಒಂದು ಲಕ್ಷ ಹಣವನ್ನ ನೀಡ್ತೀವಿ ಅಂತ ಹೇಳ್ತಾ ಬಂದಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಬಿಜೆಪಿ ನಾಯಕ ಅಣ್ಣಾಮಲೈ, ದೇಶದಲ್ಲಿ ನಲವತ್ತು ಕೋಟಿ ಬಡ ಕುಟುಂಬಗಳಿವೆ. ರಾಹುಲ್ ಗಾಂಧಿ ಹೇಳಿದಂತೆ ಒಂದು ಲಕ್ಷ ನೀಡೋದಕ್ಕೆ ಹೋದ್ರೆ ವರ್ಷಕ್ಕೆ ನಲವತ್ತು ಲಕ್ಷ ಕೋಟಿ ಹಣ ಇದಕ್ಕೆ ಬೇಕಾಗುತ್ತೆ. ಈ ಹಣವನ್ನ ಸೃಷ್ಟಿ ಮಾಡೋದಕ್ಕೆ ರಾಹುಲ್ ಗಾಂಧಿ ತಮ್ಮ ಆಫೀಸ್ನಲ್ಲಿ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಳ್ತಾರಾ ಅಂತ ಪ್ರಶ್ನಿಸಿದ್ದಾರೆ. ಈಗ ಆಸ್ತಿ ಮರುಹಂಚಿಕೆ, ಆಸ್ತಿ ತೆರಿಗೆ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಇದರಲ್ಲೇ ಗೊತ್ತಾಗುತ್ತೆ ಅಧಿಕಾರ ಬೇಕು ಅಂದ್ರೆ ಕಾಂಗ್ರೆಸ್ ಯಾವ ಹಂತಕ್ಕೆ ಬೇಕಾದ್ರೂ ಹೋಗುತ್ತೆ ಅನ್ನೋದು. ನೆಹರು, ಇಂದಿರಾ ಗಾಂಧಿಯಿಂದ ಹಿಡಿದು ಈಗ ರಾಹುಲ್, ಸ್ಯಾಮ್ ಪಿತ್ರೋಡಾ ಕೂಡ ಇದೇ ಚೀಪ್ ಟ್ರಿಕ್ ಮಾಡ್ತಾ ಇದ್ದಾರೆ ಅಂತ ಗುಡುಗಿದ್ರು ಅಣ್ಣಾಮಲೈ. ಇನ್ನು ಇದೆಲ್ಲ ಬೆಳವಣಿಗೆಗಳ ಮಧ್ಯೆ ದೊಡ್ಡ ವಿಧ್ವಂಸಕ ಕೃತ್ಯವೊಂದಕ್ಕೆ ಸದ್ದಿಲ್ಲದೆ ತಯಾರಿ ನಡೆದಿತ್ತು. ಆದ್ರೆ ಗುಜರಾತ್ ಪೊಲೀಸರು ಅಲರ್ಟ್ ಆಗಿದ್ರಿಂದ ದೊಡ್ಡ ಅನಾಹುತವೊಂದನ್ನ ತಪ್ಪಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಬಿಜೆಪಿ ನಾಯಕಿ ನೂಪುರ್ ಶರ್ಮಾ, ತೆಲಂಗಾಣದ ಬಿಜೆಪಿ ಎಂಎಲ್ಎ ಟೈಗರ್ ರಾಜಾ ಸಿಂಗ್ ಸೇರಿ ಹಿಂದೂ ಸಂಘಟನೆಗಳ ಪ್ರಮುಖ ನಾಯಕರನ್ನ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ದ ಮೌಲ್ವಿ ಅಬುಬಕರ್ ಅನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ದುಷ್ಕರ್ಮಿಗೆ ಈ ಕೊಲೆಗಳನ್ನ ಮಾಡೋದಕ್ಕೆ ಪಾಕಿಸ್ತಾನದಿಂದ ಒಂದು ಕೋಟಿ ಆಫರ್ ಬಂದಿತ್ತು ಅನ್ನೋದು ಈಗ ರಿವೀಲ್ ಆಗಿದೆ. ಈತ ಕಟ್ಟರ್ ಹಮಾಸ್ ಬೆಂಬಲಿಗನಾಗಿದ್ದು ಇಂಡೋನೇಷ್ಯಾದಿಂದ ಕಜಕ್ಸ್ತಾನ್ ವರೆಗೆ ಎಲ್ಲಾ ಕ್ರಿಮಿನಲ್ಗಳ ಜೊತೆಗೆ ಸಂಪರ್ಕ ಹೊಂದಿದ್ದ ಅನ್ನೋದು ರಿವೀಲ್ ಆಗ್ತಾ ಇದೆ. ಸೂರತ್ನ ಮದ್ರಸಾ ಒಂದರಲ್ಲಿ ಈತ ಹಫೀಜ್ ಆಗಿ ಕೆಲಸ ಮಾಡ್ತಾ ಇದ್ದ. ಕಂಪ್ಲೀಟ್ ಬರ್ಬಾತ್ ಆಗಿರೋ ಪಾಕಿಸ್ತಾನ ಭಾರತದಲ್ಲಿ ಕೊಲೆ ನಡೆಸೋದಕ್ಕೆ ಒಂದು ಕೋಟಿ ನೀಡ್ತಾ ಇದ್ದು ಯಾರೋ ಫಂಡಿಂಗ್ ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನ ಶುರುವಾಗಿದೆ. ಇನ್ನು ಈತನ ಅರೆಸ್ಟ್ ಬೆನ್ನಲ್ಲೇ ಉಳಿದೆಲ್ಲಾ ಮದ್ರಸಾಗಳನ್ನು ಚೆಕ್ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಕಾಶ್ಮೀರದಲ್ಲಿ ಅನಾಹುತಗಳನ್ನ ಸೃಷ್ಟಿಸುವವರ ಬೆನ್ನಿಗೆ ನಿಲ್ತಾರೆ ಅನ್ನೋ ಆರೋಪ ಹೊತ್ತಿರೋ ಫಾರೂಕ್ ಅಬ್ದುಲ್ಲಾ ಮತ್ತೆ ವಿವಾದವನ್ನ ಸೃಷ್ಟಿಸಿದ್ದಾರೆ. ಇಂಡಿ ಒಕ್ಕೂಟದಲ್ಲಿರೋ ಫಾರೂಕ್ ಅಬ್ದುಲ್ಲಾ ಪಿಒಕೆ ಭಾರತಕ್ಕೆ ಸೇರೋದಿಲ್ಲ, ಒಂದು ವೇಳೆ ಅಂತ ಪ್ರಯತ್ನ ನಡೆದರೆ ಪಾಕಿಸ್ತಾನ ಕೈಕಟ್ಟಿ ಕೂರೋದಿಲ್ಲ, ನಾವೇನು ಬಳೆ ತೊಟ್ಕೊಂಡಿಲ್ಲ, ಪಾಕ್ ಬಳಿ ಆಟಮ್ ಬಾಂಬ್ ಇದೆ ಅಂತ ಎಚ್ಚರಿಸ್ತಾ ಇದ್ದಾರೆ. ಇಂಥ ಮಾತುಗಳು ಭಾರತೀಯರಿಗೆ ಫಾರೂಕ್ ಮೇಲೆ ಅಸಹ್ಯ ಹುಟ್ಟಿಸ್ತಾ ಇದೆ. ಇಂಡಿ ಒಕ್ಕೂಟಕ್ಕೆ ಸ್ವಲ್ಪ ದೇಶ ಪ್ರೇಮ ಇದ್ದಿದ್ರು ಫಾರೂಕ್ನನ್ನ ಒಕ್ಕೂಟದಿಂದ ಆಚೆ ಹಾಕ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ತಿನ್ನೋದು ಇಲ್ಲಿಯ ಅನ್ನ, ಮತ್ತೆ ಕಲ್ಲು ಎಸೆಯೋದು ಭಾರತೀಯ ಪೊಲೀಸರ ಮೇಲೆ. ಇಂಥ ಮನಸ್ಥಿತಿಗಳ ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ ಅವರದ್ದಿನ್ನೆಂತ ಯೋಗ್ಯತೆ ಇರಬಹುದು ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಕಾಂಗ್ರೆಸ್ ಪಾಲಿಗೆ ಹಿನ್ನಡೆ ಮಾತ್ರವಲ್ಲದೆ ದೊಡ್ಡ ಜೀವನ ಪಾಠ ಕೂಡ ಆಗೋ ಸಾಧ್ಯತೆ ಇದೆ. ಪಾಠ ಕಲಿತವರು ಮುಂದೆ ಸರಿ ಹೋಗೋದಕ್ಕೆ ಅವಕಾಶಗಳಿರುತ್ತವೆ. ಆದ್ರೆ ಕಾಂಗ್ರೆಸ್ ಸರಿ ಹೋಗುತ್ತಾ ಅಥವಾ ಸರಿದೇ ಹೋಗುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.